ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಬ್ರಷ್ ಕಟ್ರಲ್ಲಿ ಬ್ಲೇಡ್ ಬದಲು ಈ rope ಯಾವ ಥರ ಯೂಸ್ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಹೋಗ್ತೀನಿ. ನಾನಿವತ್ತು rope ಏನಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮದು ಆಲ್ರೆಡಿ ಕಳೆ ಕಡಿಮೆ ಇದೆ ನೋಡಿ, ಕಳೆ ಏನು ಜಾಸ್ತಿ ಇಲ್ಲ. ಮತ್ತು ಇದ್ರ ಜೊತೆ ನಾನು ಕಾಫಿ ಹಾಕಬೇಕು. ಮತ್ತು ಏನಂದರೆ ಮಧ್ಯ ಮಧ್ಯ ಪೈಪ್ಗಳಿದೆ, ಸೊ ಡ್ರಿಪ್ ಪೈಪ್ಗಳಿದೆ. ಸೊ ಹಾಗಾಗಿ ಬ್ಲೇಡ್ಗಿಂತ ಬ್ರಷ್ ಏನೋ ಇದು ರೋಪೇ ಬೆಟ್ರು ಅನಿಸುತ್ತೆ. ಹಾಗಾಗಿ ಇವತ್ತು ನಾನು rope use ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಬ್ಲೇಡೇ ಯೂಸ್ ಮಾಡ್ಬೋದು. ಬ್ಲೇಡ್ ಯೂಸ್ ಮಾಡ್ತಂದ್ರೆ ಅದಕ್ಕೆ ಏನಕ್ಕೆ ಅಂದರೆ ನಮ್ಮ ಹತ್ರ ಅಷ್ಟು ಕಳೆ ಇಲ್ಲ, ಅದು ಜಾಸ್ತಿ ದೊಡ್ಡದು ಕಳೆ ಇಲ್ಲ, ತೀರಾ ಸ್ವಲ್ಪ ಚಿಕ್ಕ ಚಿಕ್ಕದು ಕಳೆ ಇದೆ. ಸೊ ನಾವು ಕಾಫಿ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಗಿಡ ಏನೋ ಭೂಮಿನ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಬಿಟ್ಟು rope use ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ರೋಪಲ್ಲಿ ಸ್ವಲ್ಪ ಆದಷ್ಟು ನೀವು ಕೆಳಗಡೆ ಹೊಡಿಬೋದು, ಅಂದರೆ ಮಣ್ಣು ಅಟ್ಲೀಸ್ಟ್ ಮಣ್ಣು ಟಚ್ ಆಗ್ಬೋದು ಸ್ವಲ್ಪ, ಆ ಥರ ಕ್ಲೀನ್ ಇನ್ನೂ ಕ್ಲೀನಾಗಿ ಬರುತ್ತೆ ರೋ ಬ್ರಷ್ ಕಟ್ರ್ ಇದಕ್ಕಿಂತ, ಯಾವುದೋ ಬ್ಲೇಡ್ಗಿಂತ. ಬನ್ನಿ, ಅದು ಯಾವ ಥರ ಚೇಂಜ್ ಮಾಡೋ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ನೀವು ಬ್ಲೇಡ್ ಬಿಚ್ಚಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಇಲ್ಲಿ ಇದ್ರ ಹಿಂದ್ಗಡೆ ನೋಡಿ ಸ್ವಲ್ಪ ಇದಿರುತ್ತೆ, ಒಂದು ಹೋಲ್ ಇರುತ್ತೆ, ಇದನ್ನು ಲಾಕ್ ಮಾಡ್ಕೋಬೇಕು ನೀವು. ಇದು ಮೇಲ್ಗಡೆ ಒಂದು ಹೋಲ್ ಇರುತ್ತೆ, ಅದರೊಳಗಡೆ ಇನ್ನೊಂದು ಹೋಲ್ ಇರುತ್ತೆ, ಅವೆರಡನ್ನು ಸೇರಿಸಿ ಲಾಕ್ ಮಾಡ್ಕೋಬೇಕು, ಯಾಕೆಂದರೆ ಇದು ಮೂವ್ ಆಗ್ದಂಗೆ. ನೋಡಿ ಈಗ ಹಾಕ್ತಾ ಹಾಕಾಯಿತು ಎರಡನ್ನೂ. ನೋಡಿ ಈಗ ಇದು ಮೂವ್ ಆಗಲ್ಲ ಇದು. ಸೊ ನಾವು ಈಗಿದೆ ಇದನ್ನು ಬಿಚ್ಚಬೇಕಾಗತ್ತೆ. ನೆಕ್ಸ್ಟ್ ಏನಿಲ್ಲ, ಈ ಥರ ಇದು ಮಾಡ್ಕೊಬಿಟ್ಟು ಇದರಲ್ಲಿ ತಿರ್ಸಿದ್ರಾಯಿತು. ನೋಡಿ ತಿರ್ಸಿದ್ರೆ ಇದು ಸ್ಕ್ರೂ ಮೇಲ್ಗಡೆ ಬಂತು. ನೆಕ್ಸ್ಟ್ ಇದನ್ನು ನೋಡಿ, ಇದನ್ನು ಈ ಥರ ಇದಿರೋದು ಸಿಗುತ್ತೆ. ಇವ್ರು ಎಲ್ಲೂ ಕಳೆದೋಗಿ ನೀವು ನೋಡ್ಕೋಬೇಕು, ಆಮೇಲೆ ಇಟ್ಬೇಕಾದ್ರೆ ಇದು ಬೇಕೇ ಬೇಕು. ನೆಕ್ಸ್ಟ್ ಬ್ಲೇಡ್ನ ತೆಗಿಬೋದು. ನೋಡಿ ನಿಮ್ಗೆ ಈಗ ತೋರಿಸ್ತೀನಿ ನಿಮಗೆ. ನೋಡಿರಿ ಈ ಥರ ಇರುತ್ತೆ ಎರಡು. ನೋಡಿ ಈ ಮೇಲ್ಗಡೆ ಒಂದು ಇದೊಂದು ಇರುತ್ತೆ, ನೆಕ್ಸ್ಟ್ ಒಳಗಡೆ ಇನ್ನೊಂದು ಹೋಲಿರುತ್ತೆ. ನೀವು ಎರಡೂ ಮಾಡೋಂಗೆ ಲಾಕ್ ಮಾಡ್ಕೋಬೇಕು.
ಸೊ ನಾವು ನಾವು ಈಗ ಬನ್ನಿ, ನಾವು ಈಗ ರೋಪ ಇದಕ್ಕೆ ಫಿಟ್ ಮಾಡೋಣ. ನೋಡಿ, ಈಗ ನಾವು ಬ್ಲೇಡ್ನ ಬಿಚ್ಚಾಯಿತು. ನೋಡಿ, ಬ್ಲೇಡ್ ಬಿಚ್ಚಾದ್ಮೇಲೆ ನಿಮಗೆ ಈ ಥರ ಇದು ಸಿಗುತ್ತೆ, ಒಂದು ಇದೊಂದು ಐಟಮು, ನೆಕ್ಸ್ಟೇ ನಿಮ್ಗೆ ಇದೊಂದು ಐಟಮ್ ಇರುತ್ತೆ. ಇದನ್ನು ಎಲ್ಲೂ ಕಳೆದೋಗ್ದಂಗೆ ಇಟ್ಕೋಬೇಕು. ಏನಕ್ಕೆ ಅಂದರೆ ಮತ್ತಿದು ನೀವು ಬ್ರಷ್ ಬ್ಲೇಡ್ ಬೇಕು ಅಂದರೆ ಇದು ಬೇಕೇ ಬೇಕು ನಮಗೆ. ಹಂಗಾಗಿ ಇದನ್ನು ನೀವು ಸೇಫಾಗಿ ಇಡಬೇಕು, ಕವರ್ಗೆ ಹಾಕಿಟ್ಬಿಡಿ ಈ ಥರ. ಈಗ ಬನ್ನಿ, ನೆಕ್ಸ್ಟು ನಾವು ಇದಕ್ಕೆ ರೋಪ್ನ ಫಿಕ್ಸ್ ಮಾಡೋಣ. ಈಗೇನು rope ಫಿಕ್ಸ್ ಮಾಡಬೇಕು ಅಂದರೆ ನೀವು ಸೇಮ್ ಎಗೇನ್ ನೀವು ಇದನ್ನು ಮೊದಲು ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡಿಕೊಂಡು ಸಿಂಪಲ್, ಏನಿಲ್ಲ ಬೇರೆ, ನೀವು ಇದನ್ನು ತಗೋಬೇಕು. ತಗೊಂಡು ನೋಡಿ ಒಳಗಡೆ ಈ ಥರ ಇದಿರುತ್ತೆ. ನಾವು ಆಲ್ರೆಡಿ ರೋಪ್ನ ನಾವು ಆಲ್ರೆಡಿ ಸೆಟ್ ಮಾಡಿದ್ದೀವಿ. ಈಗ ನಾವೀಗ rope ಇದೆಯಲ್ಲ, ಇದನ್ನು ತಗೊಂಡು ಏನಿಲ್ಲ, ಸಿಂಪಲ್ಲಾಗಿ ಒಳಗಡೆ ಈ ಥರ ಹಾಕಿ ಜಸ್ಟ್ ಈ ಥರ ನಾವು ತಿರುಗಿಸಿದ್ರೆ ಆಯಿತು, ಟೈಟ್ ಆಗಿಬಿಡುತ್ತೆ. ಇಷ್ಟೇ ನೋಡಿ, ಒಂದು ಅರ್ಧ ಅಡಿಯಷ್ಟು ನೀವು rope ಬಿಟ್ಕೋಬೋದು. ಬೇಕು ಅಂದಾಗ ನಿಮಗೆ ಇದನ್ನು ನೋಡಿ ಪ್ರೆಸ್ ಮಾಡ್ಕೊಂಡು ಎಳ್ಕೊಂಬಿಟ್ರೆ ಆಯಿತು, ಬರುತ್ತೆ. ಸಿಂಪಲ್. rope fix ಮಾಡಾಯ್ತು ಈಗ. ಸೊ ಬಟ್ ಫುಲ್ ಟೈಟ್ ಮಾಡಬೇಕು ಕ್ಲೀನಾಗಿ. ನೆಕ್ಸ್ಟ್ ಏನೇನು ಐಟಮ್ ಎಲ್ಲ ತೆಗೆದಿದ್ವಲ್ಲ, ಇದನ್ನು ವಾಪಸ್ ತೆಗೆದ್ರಾಯಿತು. ಮತ್ತು ಏನೇನು ಐಟಮ್ ಇದೆ ಎಲ್ಲನೂ ಒಳಗಡೆ ಸೇಫಾಗಿ ಇಡಬೇಕು, ಯಾಕೆಂದರೆ ಮತ್ತೆ ಬೇಕು ಅಂದಾಗ ಐಟಮ್ ಸಿಗಲ್ಲ ಆಮೇಲೆ. ಸ್ನೇಹಿತರೆ ನೋಡಿ, ಈಗ ನಮ್ಮದು rope ರೆಡಿಯಾಗಿದೆ, ಆರಾಮಾಗಿ ಓಡಿಸ್ಬೋದು. ಬನ್ನಿ, ಇದು ಯೂಸ್ ಮಾಡ್ಕೊಂಡು ನಾವೀಗ ಕಳೆ ತೆಗಿಯೋಣ ಸ್ವಲ್ಪ. ಸ್ನೇಹಿತರೆ, ಇನ್ನೊಂದು ವಿಚಾರ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಅನಿಸುತ್ತೆ, ಗೊತ್ತಿಲ್ಲ. ನೋಡಿ, ಯಾವುದೇ ಕಾರಣಕ್ಕೂ ನೀವು ಇದೇ ಗಾಡಿ ಇದೆಯಲ್ಲ, ಇದನ್ನು ಯಾವುದೇ ಕಾರಣಕ್ಕೂ ಬಿಚ್ಚಕ್ಕೆ ಹೋಗಬೇಡಿ. ನೀವು ಬ್ಲೇಡರ್ ಯೂಸ್ ಮಾಡಿ, ಇಲ್ಲ ರೋಪರ್ ಯೂಸ್ ಮಾಡಿ. ಏನಕ್ಕೆ ಅಂದರೆ ನೀವು ಆದಷ್ಟು ಕಲ್ಲು ಕಡ್ಡಿ ಗಿಡ ಏನೋ ಏನು ಬರುತ್ತೋ ಅದೆಲ್ಲ ಅವಾಯ್ಡ್ ಮಾಡುತ್ತೆ. ನಿಮ್ಮ ಕೈ ಕಲ್ಲಿಗೆ ಏನೋ ನಿಮ್ಮ ಕೈಗೆ ಕಾಲಿಗೆ ಯಾವುದಕ್ಕೂ ಹೊಡೆಯೋಕ್ಕೆ ಬಿಡಲ್ಲ ಇದು. ಸೊ ಇದೊಂದು ಇರಲೇಬೇಕು ನಿಮಗೆ. ನೋಡಿ, ನಾವು ಹೊಡೆದು ಹೊಡೆದು ಎಷ್ಟು ಅವಾಯ್ಡ್ ಮಾಡಿರುತ್ತೆ ಇದು, ತುಂಬ ಯೂಸ್ ಆಗುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಬಿಚ್ಚಕ್ಕೆ ಹೋಗ್ಬೇಡಿ.
ಸ್ನೇಹಿತರೆ ನೋಡಿ, ನೀವು rope use ಮಾಡೋದು ಯಾವ ಥರ ಅಂದರೆ ನೋಡಿ, ಈ ಥರ ಕೆಳಗಡೆ ಆಲ್ಮೋಸ್ಟ್ ನೆಲಮಟ್ಟಕ್ಕೆ ತಗೋ ಹೊಡಿಬೋದು. ಅದೊಂದು ನಿಮಗೆ ಪ್ಲಸ್ ಪಾಯಿಂಟ್ ಇದರಲ್ಲಿ. ಬಟ್ ನಿಮಗೆ ನೆಗೆಟಿವ್ ಏನಂದರೆ ನೀವು ಆಲ್ಮೋಸ್ಟ್ ನೀವು ಬ ನೀವು ಬ್ಲೇಡ್ ಯೂಸ್ ಮಾಡಿ ಒಂದು ಎರಡು ಮೂರು ಗಂಟೆ ಹೊಡಿತಿರಲ್ಲ, ಅಷ್ಟು ಹೀಟ್ ಹೀಟ್ ಆಗುತ್ತಲ್ಲ, ಅದು ನೀವು ಒಂದು ಹತ್ತು ನಿಮಿಷ ಹೊಡೆದ್ರೆ ಸಾಕು, ನಿಮಗೆ ಹೀಟ್ ಆಗಿಬಿಡುತ್ತೆ ಅದು ಇದರಲ್ಲಿ ನಮಗೆ ರೋಪಲ್ಲಿ. ಮತ್ತು ತುಂಬ ಧೂಳು ಬರುತ್ತೆ. rope ಯೂಸ್ ಮಾಡ್ಬೇಕಾದ್ರೆ ತುಂಬ ಧೂಳು ಬರುತ್ತೆ. ಅದೇ ಬ್ಲೇಡಲ್ಲಿ ನಿಮ್ಗೆ ಅಷ್ಟು ನಿಮಗೆ ಬ್ಲೇ ಇದೇ ಬರಲ್ಲ, ಅಷ್ಟು ಧೂಳು ಬರಲ್ಲ. ಅದೊಂದು ಇದು ನೋಡಿ. ಆದಮೇಲೆ ಇನ್ನೊಂದು ಏನಂದರೆ, ಈ ಥರ ಏನಾದ್ರು ಕಡ್ಡಿ ಸಿಕ್ಬಿಟ್ರೆ ಕಟ್ಕೊಬಿಡುತ್ತೆ ಇದರಲ್ಲಿ. ನೋಡಿ ಯಾವ ಥರ ಇದು ನಾವು ಬಿಡಿಸ್ಬೇಕಾಗತ್ತೆ ಮ್ಯಾನ್ಯಲಿ. ಅದೇ ನೀವು ಬ್ರಷ್ ಇದರಲ್ಲಿ ಬ್ಲೇಡಲ್ಲಿ ಆ ಥರ ಬರೋದೇ ಇಲ್ಲ. ಬ್ಲೇಡಲ್ಲಿ ನೀವು ಬ್ಲೇಡೇ ಕಟ್ ಮಾಡಿ ಹಾಕ್ಬಿಡುತ್ತಿಲ್ಲ ನೀವು. ನೋಡಿ, ಇದೆಲ್ಲ ಬಿಡಿಸ್ಬೇಕು ನಾವೀಗ. ಆಮೇಲೆ rope ಒಂದು ಎಳ್ಕೊತರಬೇಕು, rope ಕಟ್ಟಾದಂಗೆ ಕಟ್ಟಾದಂಗೆ. ಸೊ ನೀವು ಕಳೆ ಚಿಕ್ಕದಿದ್ದಾಗ rope ಯೂಸ್ ಮಾಡ್ಕೊಳ್ಳಿ. ಬಟ್ ಕಳೆ ದೊಡ್ಡದಿತ್ತು ಅಂದರೆ, ಜಾಸ್ತಿ ಇತ್ತು ಅಂದರೆ ಯಾವುದೇ ಕಾರಣಕ್ಕೂ ನೀವು rope ಯೂಸ್ ಮಾಡಬೇಡಿ, ಬೆಟರ್ ಬ್ಲೇಡ್ ಯೂಸ್ ಮಾಡಿ.